ಮೈಸೂರಿಂದ ಬಂದಿರೋದು. ಬರೀ ಬಾಡಿಗೆ ಮೂರ್ ಸಾವಿರ ರೂಪಾಯಿ ಕೊಟ್ಟಿದ್ದೀವಿ ಸರ್.
ಝೋನ್ ಆಪು ಅಂತ ನಿಕ್ಲು ಓಪನಿಂಗ್ ಆಪ್ ಅಂದ್ ಓಪನಿಂಗ್ ಆಪ್ ಬಂದು ಓಪನಿಂಗ್ ಆಪ್ ಬಂದು ಡಿ ವಿ ಸಿ ತೀರ್ಮಾನ ಆತಿಜಿ. ಓಪನಿಂಗ್ ಆಪ್ ಬಂದು ಡಿ ವಿ ಸಿ ತೀರ್ಮಾನ ಆತಿಜಿ. ಇಜಿ ಇಜಿ ಓಪನ್ ಓಪನ್ ಆಪಿನ ಯಾನೆ ಕೇಂದ್ರ ಯಾಪ ಓಪನ್ ಆಪನ ಓಪನ್ ಆಪನದ ಬಗ್ಗೆ ಡಿ ವಿ ಸಿ ತೀರ್ಮಾನ ಆತಿಜಿ.
ಸೊ ಇವತ್ತು ward number forty six cantonment ವಾರ್ಡಲ್ಲಿ ಅಲ್ಲಿ ನಾವು ನೋ ವೆಂಡಿಂಗ್ ಝೋನ್ ಅಂತ ಮಾಡಿದ್ದೀವಿ ಸ್ಟೇಟ್ ಬ್ಯಾಂಕ್ ಹತ್ರ. ರಿಪೀಟೆಡ್ ವಾರ್ನಿಂಗ್ಸ್ ಕೊಟ್ಟರು, ಪ್ಲಸ್ ಟ್ವೆಂಟಿ ಸೆವೆಂತ್ ಲಾಸ್ಟ್ ನಾವು ನೋಟಿಸು ಕೊಟ್ಟಿದ್ವಿ ಅವರಿಗೆ, ಬೀದಿ ಬದಿ ವ್ಯಾಪಾರಸ್ಥರಿಗೆ ಒಳಗೆ ವೆಂಡಿಂಗ್ ಝೋನು ಮಾಡಿ ಕೊಟ್ಟಿದ್ವಿ. ಬಟ್ ನಂತರ ನಾವು ರಿಪೀಟೆಡ್ ವಾರ್ನಿಂಗ್ಸ್ ಕೊಟ್ಟರು ಹೊರಗಡೆನೇ ವ್ಯಾಪಾರ ನಡೀತಾ ಇತ್ತು. ಸೊ ಟ್ವೆಂಟಿ ಸೆವೆಂತ್ ಲಾಸ್ಟು ತೆರವುಗೊಳಿಸಿ ಅಂತ ಕಾನೂನಾತ್ಮಕವಾಗಿ ನಾವು ನೋಟಿಸ್ ಕೊಟ್ಟಿದ್ವಿ. ಕೋಆಪ್ರೇಟ್ ಮಾಡದೇ ಇರೋ ಕಾರಣ ಇವತ್ತು ನಾವು ಒಂಚೂರು ತೆರವುಗೊಳಿಸಿದ್ದೇವೆ. ಆ್ಯಂಡ್ ಅವ್ರ ಸಾಮಾನು ಜಪ್ತಿ ಮಾಡಿದ್ದು ಕೂಡ ವಾರ್ನಿಂಗ್ ಕೊಟ್ಟು ಅದೇ ರೀತಿಯಲ್ಲಿ ಹಿಂಪಡಿಸಿದ್ದೇವೆ. ಬಟ್ ಇದೊಂದು ನಿರಂತರ ಕಾರ್ಯಾಚರಣೆ, ದಯಮಾಡಿ ಎಲ್ಲರೂ ಕೋಆಪರೇಟ್ ಮಾಡಿ ಆ ನೋ ವೆಂಡಿಂಗ್ ಝೋನ್ನ ಸಕ್ಸಸ್ ಮಾಡೋದ್ರಲ್ಲಿ ಕೋರ್ಕೊಳ್ತೇವೆ.
ನೋಡಿ, ಮಂಗಳೂರು ಮಹಾನಗರ ಪಾಲಿಕೆಯವರು ಮತ್ತೆ ಬೀದಿ ವ್ಯಾಪಾರಿಗಳ ಮೇಲೆ ದಾಳಿಯನ್ನು ಮಾಡಿದ್ದಾರೆ. ಈ ದಾಳಿಯನ್ನು ನಾವು ಖಂಡಿಸ್ತೇವೆ ಮತ್ತು ವಿರೋಧಿಸ್ತೇವೆ. ಈ ತೊಂಬತ್ಮೂರು ಜನರಿಗೆ ಕಂಟೋನ್ಮೆಂಟ್ ವಾರ್ಡಲ್ಲಿ ಬೀದಿ ವ್ಯಾಪಾರ ವಲಯವನ್ನು ಮಾಡಿದ್ದಾರೆ. ಆ ವಲಯ ವ್ಯಾಪಾರಕ್ಕೆ ಯೋಗ್ಯವಾಗಿಲ್ಲ ಮತ್ತು ಗ್ರಾಹಕ ಮತ್ತು ವ್ಯಾಪಾರಿ ಸ್ನೇಹಿ ಆಗಿಲ್ಲ ಎನ್ನುವಂಥದ್ದನ್ನು ಬೀದಿ ವ್ಯಾಪಾರಿಗಳು ಆಕ್ಷೇಪ ಮಾಡಿದ್ದಾರೆ. ಆ ಕಾರಣಕ್ಕಾಗಿ ಹಣ್ಣು ತರಕಾರಿ ವ್ಯಾಪಾರಸ್ಥರು ಇನ್ನೂ ಕೂಡ ಅಲ್ಲಿ ವ್ಯಾಪಾರ ಮಾಡ್ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಹೇಳಿದರೆ, ಅಕ್ಕಪಕ್ಕದಲ್ಲಿ ರಸ್ತೆಯ ಮೇಲೆ ಬೀದಿ ವ್ಯಾಪಾರ ನಡೀತಾ ಇರುವಾಗ ಗ್ರಾಹಕರು ಬರುತ್ತಾ ಇಲ್ಲ ಎನ್ನುವ ಕಾರಣಕ್ಕಾಗಿ, ಗ್ರಾಹಕರು ಬರದಿದ್ದರೆ ತರಕಾರಿ ಹಣ್ಣು ಮಾರಾಟಗಾರರು ದಿನನಿತ್ಯ ನಷ್ಟ ಅನುಭವಿಸಬೇಕಾಗ್ತದೆ ಅನ್ನೋ ಕಾರಣಕ್ಕಾಗಿ ಅವರಲ್ಲಿ ವ್ಯಾಪಾರ ಮಾಡಲಿಕ್ಕೆ ಮುಂದಾಗಿಲ್ಲ. ಇವತ್ತು ಮಹಾನಗರ ಪಾಲಿಕೆಗೆ ಅವ್ರು ಕೊಟ್ಟು ಒಂದು ಅವರಿಗೆ ನೋಟಿಸ್ ಕೊಟ್ಟಿದ್ದಾರೆ. ಆ ನೋಟಿಸಲ್ಲಿಗೆ ಪ್ರತಿಕ್ರಿಯೆಯನ್ನು ಒಂದು ಸಮರ್ಪಕವಾಗಿ ಕೊಟ್ಟಿದ್ದಾರೆ. ಅಲ್ಲಿ ವೈಜ್ಞಾನಿಕವಾಗಿಲ್ಲ ಮತ್ತು ಅಸುರ ಅಸುರಕ್ಷಿತವಾದಂತಹ ವ್ಯವಸ್ಥೆಯೊಳಗಡೆ ವ್ಯಾಪಾರ ಮಾಡಲು ಸಾಧ್ಯ ಇಲ್ಲ ಮತ್ತು ಸುತ್ತಮುತ್ತಲಿನ ವಾರ್ಡ್ಗಳಲ್ಲಿ ಬೀದಿ ವ್ಯಾಪಾರ ಬರದೇ ಇರೋದರಿಂದ ಈ ನಗರ ಕೇಂದ್ರಿತವಾದಂಥ ಭಾಗದಲ್ಲಿ ವ್ಯಾಪಾರಕ್ಕೆ ವ್ಯಾಪಾರಿಗಳಿಗೆ ನಷ್ಟ ಆಗಬಹುದು ಅನ್ನುವಂಥದ್ದನ್ನು ಅವರು ಉಲ್ಲೇಖ ಮಾಡಿ ನೋಟಿಸ್ಗೆ ಉತ್ತರ ಕೊಟ್ಟಿದ್ದಾರೆ. ಅದು ಇವತ್ತು ಆ ನೋಟಿಸ್ಗಳನ್ನು ಬದಿಗಿಟ್ಟು ಯಾವುದೇ ರೀತಿಯ ಮುನ್ಸೂಚನೆ ನೀಡದೆ ಇವತ್ತು ಪೊಲೀಸ್ ಬಲದೊಂದಿಗೆ ಬೀದಿ ವ್ಯಾಪಾರಿಗಳ ಮೇಲೆ ದಾಳಿ ನಡೆಸಿದ್ದಾರೆ. ಈ ದಾಳಿ ನಡೆಸುವಂಥ ಸಂದರ್ಭದಲ್ಲಿ ಮಂಗಳೂರು ಮಹಾನಗರ ಪಾಲಿಕೆಯವರು ಬೇಕಾಗಿರ್ತಕ್ಕಂಥ ಕಾನೂನಿನ ಪ್ರಕಾರ ಬೀದಿ ವ್ಯಾಪಾರಸ್ಥರ ಕಾನೂನಿನ ಪ್ರಕಾರ ಮಾಡಬೇಕಾದಂಥ ಯಾವುದೇ ಅಂಶಗಳನ್ನು ನೋಡದೆ ಏಕಾಏಕಿ ದಾಳಿ ಮಾಡಿದ್ದಾರೆ. ಇವತ್ತು ನಾವು ಮಧ್ಯಪ್ರವೇಶ ಮಾಡಿ ಅವರ ಸೀಸ್ ಆಗಿರ್ತಕ್ಕಂಥ ಸಾಮಾನನ್ನು ವಾಪಸ್ ಕೊಡಿಸಿದ್ದೇವೆ. ಆ ವಾಪಸ್ ಕೊಡಿಸುವಂಥದ್ದು ಇದು ಮೊತ್ತ ಮೊದಲು ನಡೆದಿರ್ತಕ್ಕಂಥದ್ದು. ಹಿಂದೆಲ್ಲ ರೈಡ್ ಮಾಡಿದಾಗ ಅವ್ರು ತಗೊಂಡು ಹೋಗೋದು ಆಶ್ರಮಕ್ಕೆ ಕೊಡುವಂತ ಮಾಡ್ತಾಯಿದ್ರು. ಇವತ್ತು ಪ್ರೊಸೀಜರ್ನ ಫಾಲೋ ಮಾಡಲಿಕ್ಕೆ ನಾವು ಒತ್ತಡ ಹಾಕಿದ ಕಾರಣಕ್ಕಾಗಿ ಪ್ರೊಸೀಜರ್ ಫಾಲೋ ಮಾಡಿದ್ದಾರೆ. ಇವತ್ತು ನಾವು ಹೇಳ್ತಕ್ಕಂಥದ್ದು ಬೀದಿ ವ್ಯಾಪಾರಿಗಳಿಗೆ ಏನು ಹೇಳ್ತಾರೆ, ಅವರು ಝೋನ್ನಲ್ಲಿಗೆ ಯಾಕೆ ಹೋಗ್ತಾ ಇಲ್ಲ ಅಂತ ಹೇಳಿದ್ರೆ ಅಲ್ಲಿ ವ್ಯಾಪಾರ ಆಗ್ತಾ ಇಲ್ಲ. ಅವರ ಆ ಭಾವನೆ ಮತ್ತು ಅವರ ಅಭಿಪ್ರಾಯವನ್ನ ಸ್ವೀಕರಿಸಬೇಕು. ಮತ್ತು ಹೊಸದಾಗಿ ಬಂದಿರತಕ್ಕಂಥ ಮಂಗಳೂರು ಮಹಾನಗರ ಪಾಲಿಕೆ ಕಮಿಷನರು ಪ್ರಾಕ್ಟಿಕಲ್ ಏನು ಇವರು ವ್ಯಾಪಾರ ಮಾಡಲಿಕ್ಕೆ ತೊಡಕು ಏನು ಅನ್ನೋದನ್ನು ಗಮನಿಸಿಕೊಂಡು ಅವರ ಮೇಲೆ ದಾಳಿಯನ್ನು ಮಾಡುವಂಥ, ಅವರನ್ನು ಶಿಫ್ಟ್ ಮಾಡುವಂಥ ವ್ಯವಸ್ಥೆಯನ್ನು ಮಾಡಬೇಕು. ಅದು ಬಿಟ್ಟು ಇವತ್ತು ಸ್ಟೇಟ್ ಬ್ಯಾಂಕಲ್ಲಿ ಯಾವುದೇ ರೀತಿಯ <coughs> ತೊಂದರೆ ಇಲ್ಲ, ಟ್ರಾಫಿಕ್ ವೈಲೇಷನ್ ಅಲ್ಲಿ ಆಗುವಂಥ ಸಮಸ್ಯೆಗಳೇ ಇಲ್ಲ. ಅಲ್ಲಿ ಅವರನ್ನ ತಗೊಂಡು ಆಚೆ ಹಾಕುವಂಥದ್ದು, ಅವರನ್ನ ತೆರವುಗೊಳಿಸುವಂಥದ್ದು ಒಂದು ರೀತಿಯಲ್ಲಿ ಅವರ ಮೇಲೆ ನಡೆಸ್ತಕ್ಕಂಥ ಒಂದು ಅಮಾನುಷವಾದಂಥ ತೀರ್ಮಾನ ಹೊರತು ಅದರಿಂದ ಯಾವುದೇ ರೀತಿಯಲ್ಲಿ ಕೂಡ ಬೀದಿ ವ್ಯಾಪಾರಿಗಳಿಗಾಗಿ ಸಾರ್ವಜನಿಕರಿಗಾಗಲಿ ಯಾರಿಗೂ ಅನುಕೂಲ ಆಗುವುದಿಲ್ಲ. ಇವತ್ತು ಸ್ಟೇಟ್ ಬ್ಯಾಂಕ್ ಮೇಲೆ ವ್ಯಾಪಾರ ಮಾಡ್ತಕ್ಕಂಥವರಿಂದ ಏನೂ ಕೂಡ ಸಾರ್ವಜನಿಕರಿಗಾಗಲಿ ವಾಹನ ಸಂಚಾರಕ್ಕೆ ತೊಂದರೆ ಆಗುವುದಿಲ್ಲ. ಅಲ್ಲಿನ ವಾಹನ ಸಂಚಾರಕ್ಕೆ ತೊಂದರೆ ಇಲ್ಲದಂಥ ಸಂದರ್ಭದಲ್ಲಿ ಅವರ ಮೇಲೆ ತೆರವು ಮಾಡಲಿಕ್ಕೆ ಈ ರೀತಿಯ ದೊಡ್ಡ ಪೊಲೀಸ್ ಬಲವನ್ನು ಬಳಸಿಕೊಂಡು ದಾಳಿ ಮಾಡ್ತಕ್ಕಂಥದ್ದನ್ನು ನಾವು ವಿರೋಧಿಸ್ತೇವೆ. ಅದೇ ರೀತಿಯಲ್ಲಿ ಇವತ್ತು ಅವರ ಬೇಡಿಕೆಗಳೇನಿದೆ, ಝೋನ್ ಒಳಗಡೆ ತೊಂಬತ್ಮೂರು ಜನರಿಗೆ ಅವರ ಡಿಮ್ಯಾಂಡ್ಗಳೇನಿದೆ, ಆ ಡಿಮ್ಯಾಂಡ್ನ ಬಗ್ಗೆ ವಿಶೇಷವಾದಂಥ ಟಿ ವಿ ಸಭೆಯನ್ನು ಕರಿಬೇಕು ಮತ್ತು ಆ ಬೀದಿ ವ್ಯಾಪಾರಿಗಳಿಗೆ ನಷ್ಟ ಆಗದಂಥ ರೀತಿಯಲ್ಲಿ ಅವರಿಗೆ ವ್ಯಾಪಾರ ಮಾಡಲಿಕ್ಕೆ ಸೆಂಟ್ರಲ್ ಮಾರ್ಕೆಟ್ ವಾರ್ಡಲ್ಲಿರ್ಬೋದು, ಅಕ್ಕಪಕ್ಕದ ವಾರ್ಡಲ್ಲಿ ಝೋನ್ ಬರುವವರೆಗೆ ಅವರಿಗೆ ಅಲ್ಲೇ ಇರುವಂಥ ಜಾಗದಲ್ಲಿ ವ್ಯಾಪಾರ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಾವು ಒತ್ತಾಯ ಮಾಡ್ತೇವೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.